ಎಲ್ಲರೂ ಊರಿಗೆ ಹೋಗ್ತಾ ಇದ್ದಾರೆ. ನೀನು ಹೋಗ್ತಾ ಇದೀಯಣ್ಣ ಇವಾಗ? ಹೋಗ್ತೀಯಾ?
ಹೋಗೋಕೆ ಇಷ್ಟ ಇಲ್ಲ.
ಹೋಗ್ತೀಯಾ ಮೋನಿ? ಏ ಇಲ್ಲ ಇರು, ಹೋಗೋಣ. ಏ ಇರ. ನಮ್ಮ ಮಂಜಕ್ಕನೂ ಹೋಗ್ತಾ ಇದ್ದಾರೆ ನಮ್ಮೂರಿಗೆ. ಅಡಿಗೆ ಎಷ್ಟು ಚೆನ್ನಾಗಿ ಕರಿತಿದ್ದಾರೆ ನಮ್ಮ ತಾತ. ಬಾಮಮ್ಮಗಳೇ ಊರಿಗೆ ಹೋಗೋಣ. ಬರೋಣ ಬರೋಣ, ನಾವು ಆಮೇಲೆ ಬರ್ತೀರಿ. ಇದು ಬಿಟ್ಟು ಓಡು, ಎಷ್ಟು ಬೇಗ ಹೋಗಿದಾರೆ ನೋಡು. ಕುತ್ಕೊಂಡು ತಗೊಳ್ರಿ.
ಟೈಮ್ ಆಗೋಯ್ತು.
ಓಹೋ ಹೋ ಹೋ. ಬಾಯ್ ಅಜ್ಜಿ.
ಬಾಯ್.
ಬಾಯ್ ಬಾಯ್.
ಬಾಯ್, ಬೇಗ ಬನ್ನಿ.
ಬರ್ತೀವಿ ಬರ್ತೀವಿ. ನೋಡಿ ಗೈಸ್, ಭಟ್ರುಗಳು ನೀವೇ ಅಂತೆ ನಮ್ಮ ಮಂಜಕ್ಕ.
ಭಟ್ರು ಬೇಗ ಅಡುಗೆ ಮಾಡಬೇಕು, ಬನ್ನಿ, ಬೇಗ ಬನ್ರಿ.
ಬರ್ತೀವಿ ಬರ್ತೀವಿ.
ಮಾಡ್ಬಿಟ್ಟದೆ ಭಟ್ರು.
ಅಜಯ್, ಬಾಯ್ ಗಾಯ್ಸ್ ಅನ್ನು.
Bye guys. Hi friends, welcome to Shobha Ladies Fashion. Friends, ಇವತ್ತು ನಮ್ಮ ಚಿನ್ನಿ ಬರ್ಡೇ ಇದೆ, ಅದಕ್ಕೆ ಚಿನ್ನಿ ಬರ್ಡೇಗೆ ಹೋಗ್ತಾ ಇದ್ದೀವಿ ದೊಡ್ಡಬಳ್ಳಾಪುರದಲ್ಲಿ. ನೋಡಿ, ಎಲ್ಲರೂ ರೆಡಿ, ನಮ್ಮ ಪೂಜಾ ರೆಡಿ.
ಚಲೋ ಚಲೋ ಚಲೋ. ಆ ಬ್ಯಾಗು.
ನಾನು.
ನೀನೇ.
ಓ ಮೈ ಗಾಡ್, ಬಾಗ್ಲೇ ಹಾಕಿಲ್ಲ, ಆವಾಗಲೇ ಹೋಗ್ತಾವ್ರೆ ನೋಡಿ. ಅದೇ ಅಲ್ವಾ? ನಡೀರಿ ನಡೀರಿ, ಟೈಮ್ ಆಯಿತು. ಬೆಳಗ್ಗೆ ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಹೋದರು, ನಾವೀಗ ಹೋಗ್ತಾ ಇದ್ದೀವಿ.
ಓಪನ್ ಮಾಡಕ್ಕಿಲ್ಲ.
ಓಪನ್ ಮಾಡಿ. ಯಾರ್ದೋ ಮದುವೆಗೆ ಹೋಗ್ತಾ ಇದ್ದಾರೆ ಒಂದು ಲೈನಾಗಿ ಇನೋವಾ ಕಾರ್ಸ್ ಬರೀ. ನೆಕ್ಸ್ಟ್ ನಮ್ಮ ಪೂಜಾ ಮದುವೆಗೆ ಇದೇ ಥರನೇ ನಾವು ಹೋಗೋದು.
ಹೌದಂತೆ.
ಅಲ್ವಾ ನದಿ?
ಬೆಂಗಳೂರಲ್ಲಿ.
ಬೆಂಗಳೂರಲ್ಲ, ನಮ್ಮೂರಲ್ಲ.
ನನ್ನ ಫ್ರೆಂಡ್ಗಳು ಎಷ್ಟು ಜನ ಟ್ಯಾಕ್ಸಿ ಓಡಿಸ್ತಾರೆ ಅಷ್ಟು ಜನ
ಟ್ಯಾಕ್ಸಿ ಓಡಿಸ್ತಾರ, ಅವ್ರನ್ನೆಲ್ಲ ಕರೆಸ್ತಾರಂತೆ ನೋಡಿ.
ಎಲ್ಲ ಕಾರ್ಗೂ ಹಿಂಗೆ ಡೆಕೋರೇಷನ್ ಮಾಡ್ತಾರೆ.
ಏನ್ ಹೇಳ್ತಿದ್ದಾರೆ?
ಈಗ ಡಿಮಾರ್ಟ್ ಹತ್ರ ಬಂದಿದ್ದೀವಿ ನಾವು. ಓ ಮೈ ಗಾಡ್, ನೋಡಿ ಗೈಸ್ ಎಷ್ಟು ವೆಹಿಕಲ್ಸ್ ಇದೆ. ಮೈ ಗಾಡ್, ಇವತ್ತು ಸಂಡೇ ಬೇರೆ, ಫುಲ್ ರಶ್ಶು. ನೋಡಿ ಎಲ್ಲ ಫುಲ್ ಆಗ್ಬಿಟ್ಟಿದೆ.
ಬರ್ತೈತೇನೋ, ಬನ್ರಿ, ಬಂದು ನೋಡ್ತಾರೆ.
ಪಾಪನಾ ಪಾಪ, ನಿನ್ ಬಜೆಟ್ ಏನ್ ಪಾಪ ಇವತ್ತಿಗೆ ಅಂತ ಕೇಳ್ತೀನಿ. ನಿನ್ ಬಜೆಟ್ ಎಷ್ಟು ಪಾಪ ಇವತ್ತಿಗೆ ಅಂತ. ಗೈಸ್ ಫುಲ್ ರಶ್ ಇದೆ ಇವತ್ತು.
ಫ್ರೆಂಡ್ಸ್, ಇವತ್ತು ಡಿಮಾರ್ಟಿಗೆ ಬಂದಿದ್ದೀವಿ. ನಮ್ಮ ಚಿನ್ನಿಗೆ ಒಂದು ಗಿಫ್ಟ್ ತಗೊಳ್ಳೋಣ ಅಂತ. ಟೈಮ್ ಬೇರೆ ಇಲ್ಲ, ಅರ್ಜೆಂಟು, ಬೇಗ ಹೋಗಬೇಕು. ಏನು ನೋಡ್ತೀವ ಏನೋ, ಇವತ್ತು ಫುಲ್ ರಶ್ ಇದ್ದಂಗಿದೆ.
ಚಕ್ ಚಕ್ ಅಂತ ಹೋಗಿ ಪರ್ಚೇಸ್ ಮಾಡ್ಕೊ ಬರ್ಬೇಕು.
ಹಾಗೆ ಮೋನಿಗೆ ಬಟ್ಟೆನೂ ತಗೋಬೇಕು.
ಇಷ್ಟು ಐಟಮ್ಸ್ ಆಗಿದೆ ನಮ್ಮದು. ಹಾಯ್, ಬರ್ಡೇ ಗಿಫ್ಟ್ಗೆ ಅಂತ ಬಂದ್ಬಿಟ್ಟು ಎಷ್ಟೆಲ್ಲ ದೋಚ್ಕೊಂಡು ಹೋಗ್ತಾ ಇದಾರೆ ನೋಡಿ ಇವರು.
ಎರಡು ಐಟಮ್ ಬಂದಿದ್ದು ಡಿಮಾರ್ಟ್ಗೆ, ಅದಕ್ಕೆ ಬರಬಾರ್ದು ಅನ್ನೋದು.
ಖರ್ಚು ಜಾಸ್ತಿ. ಇನ್ನೊಂದ್ಸರಿ ಹೇಳೋ.
ಕಣ್ಣಿಗೆ ನೋಡಿದ್ದೆಲ್ಲ ಬೇಕು ಅಂದರೆ ಜಾಸ್ತಿ ಆಗ್ದಿರ ಇರುತ್ತಾ?
ಇವಾಗ ಟೈಮ್ ಇಲ್ಲ, ಇಲ್ಲ ಅಂದಿದ್ರೆ.
ಓ ಮೊಸರು ಬಜ್ಜಿ ತಾನೆ?
ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ.
ಹೆಸರು ಬೇಳೆ ಮೊಸರು ಬಜ್ಜಿ ಅದೇ
ಏನು ಸ್ಪೆಷಲ್ ಇವತ್ತು?
ಮಶ್ರೂಮ್ ಬಿರಿಯಾನಿ.
ಮಶ್ರೂಮ್ ಬಿರಿಯಾನಿ.
ಚಕ್ಕಲೋಂಗ್ ಚಕ್ಕಲೋಂಗ್ ಮಶ್ರೂಮ್ ಬಿರಿಯಾನಿ, ಸಬ್ಬಕ್ಕಿ ಪಾಯಸ. ಏ, ಅತ್ತೆ ಅವ್ರನ್ನೆಲ್ಲ ತೋರ್ಸು.
ತೋರಿಸ್ತೀನಿ ತೋರಿಸ್ತೀನಿ. ಹನಿತತ್ತೆ ಹಾಯ್. ರಚನಾ.
ಅವ್ರ
ಅವ್ರಿಗೆ ಯಾರಟಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಬರ್ತೀಯ ಆಂಟಿ, ನೀವೇನೇ ಮಾಡೋದು?
ಇಲ್ಲಪ್ಪ, ನಿಮ್ಮ ಅಮ್ಮ ಮಾಡ್ತಾರೆ. ಹಾಯ್. ಅಯ್ಯೋ, ಅವ್ರು ಹಿಡಿಲ್ಲ ಅಂದ್ರೆ ಒಂದ್ಸಲ ಹಾಕ್ಬಿಟ್ಟವ್ರೆ ನಂದೂನು ಅಲ್ಲಿ. ಅವ್ರು ಊಟ ತಿನ್ನೋದು ಏನೋ.
ಯಾವಾಗ? ಏನು ಪರವಾಗಿಲ್ಲ.
స్టవ్ కాల్దే వంట సిలిండర్ ఇది కదా, ఒకటే కదా.
ಅಕ್ಕ ಭಟ್ರು ಆ ಕಡೆ ಆ ಕಡೆ ವಿಡಿಯೋ ಮಾಡ್ಕೊಂಡು ಇಲ್ಲೆಲ್ಲ ಮಾಡ್ಕೊಂಡ್ರೆ ಯೂಟ್ಯೂಬ್ ಹಾಕಕ್ಕೆ.
ಗೋಪಿಯವರ.
ಗೋಪಿಯನ್ನ ಡ್ಯೂಟಿ.
ಗೋಪಿ.
ಆವಾಗ ಬೆಣ್ಣೆ ಹಾಕ್ತಾಳೆ.
ನೋಡಿ ಗೈಸ್, ಇವಾಗ ಬರ್ತಾ ಇದ್ದಾರೆ. ಚಿನಿ, ಓಯ್, ಹಾಯ್ ಹೇಳು.
ಹಾಯ್ ಅಂತೇಳು.
ನಮ್ಮ ಮನೇಲಿ ಇದ್ದಾಗ ಹೆಂಗೆ ಹೇಳ್ತಾ ಇದ್ದ ಹಂಗೆ ಹೇಳ್ಬೇಕು ಇವಾಗ. ಕಮಾನ್ ಕಮಾನ್, ಹೇಳು ಹೇಳು.
ಹಂಗೆಲ್ಲ ಮಾತಾಡಬಾರ್ದು.
ಹೇಳು. ಇಗ್ಬಿ ಅದೇನು ಕುಯ್ಯೋದು? ಎಷ್ಟು ಜನ? ಒಂದು, ಎರಡು, ಮೂರು ಬಂದು ಅಲ್ಲಾಡ್ಸೋದಷ್ಟೇ.
ನಮ್ಮ ಅಪ್ಪನೇ ಎಲ್ಲ ಮಾಡಿದ್ದು ಅಂದ್ಬಿಟ್ಟು.
ಫಸ್ಟ್ ನಿಂದೆ ತಮ್ಮನೆ.
ಇಲ್ಲ ಇಲ್ಲ, ಲಾಸ್ಟಲ್ಲಿ.
ನೀನೇ ಮಾಡಿರೋದು ಅಂತ.
ಅಷ್ಟೇ ಅಲ್ಲ.
ಮಾಡೋದು ನೋಡಿದ್ರೆ ಸಾಕು ವಿಡಿಯೋ.
ನೀನೇ ಮಾಡ್ತಾ ಇರೋದು. ಏನೇನ್ ಹಾಕಿದ್ಯ ಅಂತ ಹೇಳು.
ಹ್ಞೂ, ಕೇಳು, ಚಿ ಹೇಳು.
ಮಶ್ರೂಮ್ ಹಾಕಿದೀವಿ, ಬೀನ್ಸ್ ಹಾಕಿದೀವಿ, ಕೊತ್ತಂಬರಿ ಹಾಕಿದೀವಿ.
ಸ್ಟಾರ್ಟಿಂಗಿಂದ ರೆಸಿಪಿ ಹೇಳ್ಬೇಕು, ಹೆಂಗ್ ಮಾಡೋದು ಏನು ಅಂತ.
ಹೇಳ್ಬೇಕು ಸ್ಟಾರ್ಟಿಂಗ್ ಇಂದ.
ಮಶ್ರೂಮ್ ಬಿರಿಯಾನಿ ಏನೇನು ಹಾಕ್ಬೇಕು ಅದೆಲ್ಲ ಹಾಕಿದೀವಿ.
ಎಣ್ಣೆ.
ನಾವು ಹೇಳ್ತೀರಂಗಂತ. ಮಶ್ರೂಮ್ ಬಿರಿಯಾನಿಗೆ ಏನೇನು ಹಾಕ್ಬೇಕು ಅದೆಲ್ಲ ಹಾಕಿದ್ದೀರಿ ಅಂತೆ. ಸ್ಟೆಪ್ ಬೈ ಸ್ಟೆಪ್ ಹೇಳ್ಬೇಕಪ್ಪ, ಅವಾಗೆ ನಿಮ್ಮಿಂದ ಇನ್ಸ್ಪೈರ್ ಆಗಿ ಯಾರನೋ ಮಾಡ್ತಾರೆ.
ಯಾಕೆ ಹಿಂಗ್ ಬಂದು ನಿಂತ್ಕೊಂತಾರೆ ನೋಡ್ತಾ ಇದ್ದೀನಿ.
ನಿನ್ನ ಇಡ್ಸಿಸ್ పెಟ್ಕೊನಲ್ಲ ಅದೆಟ್ಲ. ನಮ್ಮ ಮನೆಯವರು ಪಾಯಸ ಮಾಡ್ತಾ ಇದ್ದಾರೆ ನೋಡಿ, ಸಬ್ಬಕ್ಕಿ ಪಾಯಸ.
ಇನ್ನೇನ್ ಮಾಡೋದು, ಬಿಡಲ್ಲ ಅವರು ಶೋಭಾ.
ನಮ್ಮ ಭಾರತಿ ಮೊಸರು ಬಜ್ಜಿ ಮಾಡ್ತಾರೆ.
ಇಲ್ಲಿ ಇಟ್ಟಿದ್ದೀವಿ ಮೊಸರು ಬಜ್ಜಿ ಎಲ್ಲ.
ನಮ್ಮ ಬೇಬಿ ಪಾಪ ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ ಬೇಜಾರಾಗಿ. ಯಾಕಮ್ಮ ಬೋರ್ ಆಗ್ತೈತಾ? ಬಾ ಪಲಾವ್ ಮಾಡು ಬಾ. ಹಾಂ, ನಿನ್ನ ಫ್ರೆಂಡ್ ಇಲ್ಲ? ಫ್ರೆಂಡ್ ಯಾಕೆ ಕಳಿಸ್ದೆ ಮತ್ತೆ? ಹಾಂ,
ಗಮ್ಮಂತಿದೆ ಮಶ್ರೂಮ್ ಬಿರಿಯಾನಿ. ಇನ್ನೊಂದ್ಸರಿ ಕರಿ. ಫೋನ್ ದಬಾಕ್ಬಿಟ್ಟಿಯ, ಹುಷಾರು. ಅನಿತತೆ ಯಾಕೋ ಬಚ್ಚಿಕೋತೈತೆ ವಿಡಿಯೋಗೆ. ಬನ್ನಿ, ನಿಮ್ಮನ್ನೇ ಫೋಕಸ್ ಮಾಡ್ತೀನಿ ಇವಾಗ. ಅನಿತತೆ ಬಚಿಕೋತೈತೆ. ಭಟ್ರು ಟವಲ್ ಹಾಕ್ಬಿಟ್ಟಿಯಾ ಒಳಗಡೆ ಈಗ ಆಮೇಲೆ. ವೆಯ್ಟ್ ಇರೋದು ಇಕ್ತಾ ಇದೆಯಾ?
ಓ, ನೀವು ಇಲ್ಲೇ ಕುತ್ಕೊಂಡಿದ್ದೀರಾ ಇಬ್ರು?
Hi friends.
Hi friends. Chini, ನೀನೇ ಹೇಳ್ತೀನಿ. ಮನ್ವಿ, ಹಾಯ್ ಮಾಡು. ಹಾಯ್.
ಏನಾದ್ರ ಹೆಸ್ರು ತಾನೇ?
ಡಾಲಿ ಬಡ್ಡು.
ಏಯ್ ಬೇಡ.
ಅಣ್ಣ ಅಣ್ಣ ಅಂತ ಇದೆಯಾ? ನಾಯಿನ ಅಣ್ಣ ಅಂತವಳೆ.
Hi guys.
ಬಾರ ಧ್ರುವ.
ಹಂಗೆಲ್ಲ ಕೋಪ ಬರ್ಸ್ಬಾರ್ದು.
ಏನು ಹೂವು ಕಿತ್ಕೊಂತೈತೆ, ಏನೋ ಮಾಡ್ತಾವ್ರೆ. ಯಮ್ಮ, ಓ ಹೂವಿನ ತೋಟನೇ ಹಾಕ್ಬಿಟ್ಟವ್ರಂತೆ ನೋಡಿ ಅವರು.
ಇನ್ನ ಮೊನ್ನೆ ಬಂದಾಗ ಇಲ್ಲೆಲ್ಲ ಎಷ್ಟು ಗಿಡ ಆಯ್ತು ಗೊತ್ತಾ? ಇವಾಗ ಕಟ್ ಮಾಡಕ್ ಬರಲ್ಲ.
ಎಲ್ಲಮ್ಮ ಇಲ್ಲಿ ಎಷ್ಟೊಂದು ಸಿಕ್ಕೈತೆ ನೋಡೋಣ ನಿಮ್ಮ ತೋಟದಲ್ಲಿ ಹೂವು.
ನೋಡಮ್ಮ.
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಹೂವು ಸಿಕ್ಬಿಟ್ಟೈತೆ ನಮ್ಮಮ್ಮ ಮಾಡಿರೋ ತೋಟದಲ್ಲಿ.
ಪುದೀನ ಐತೆ ನೋಡ.
ಏನೇನಾಯ್ತಮ್ಮ?
ತುಳಸಿ ಗಿಡ, ಮೆಂತ್ಯ ಗಿಡ,
ಪುದೀನ ಅಮ್ಮ, ಮೆಣಸಿನ್ಕಾಯಿ ಗಿಡ,
ಸೊಪ್ಪು, ಅಣ್ಣ ಸೊಪ್ಪು ಎಲ್ಲ ಮಾಡಿದ್ದೀನಿ.
ಇದೇನು ಇದು ಕಸ ಹಿಂಗಿಕ್ಕೊಂಡವ್ರೆ?
ಅದು ಬೆಂಕಿ ಇಕ್ಬೇಕದು. ಎಲ್ಲ ಗಿಡ ಕಿತ್ತಾಕಿದ್ದೀನಿ. ಮೊನ್ನೆ ಮಳೆ ಬಂದು ನಿಂತೋಗಿತ್ತು, ನೆಂದೋಗಿತ್ತು. ಪೊಯ್ಯೆ ಹಾಕ್ತಾ
ಮನ್ವಿತಾ, ಹಾಯ್ ಹಾಯ್ ಅನು, ಹಾಯ್
ಹಾಯ್ ಮಾಡ, ಹಾಯ್ ಚಿನ್ನಿ, ಹಾಯ್ ಹಾಯ್.
ಹಾಯ್.
ಇಲ್ಲ, ಅಲ್ಲಿ ನೋಡು ಅತ್ತೆ ಹತ್ರ, ಅಲ್ಲಿ ನೋಡು ಅತ್ತೆ ಹತ್ರ ಹಾಯ್ ಮಾಡ,
ಅಯ್ಯ, ಏನು ತಲೆ ಹಿಂಗೆ ಹಿಂಗೆ ಅಲ್ಲಾಡಿಸ್ತೀಯ?
ಹಾಯ್ ಮಾಡ.
ಹಾಂ, ಹಾಯ್.
ಅಯ್ಯೋ
ನಮ್ಮಮ್ಮ ಬಂದಾಗಿಂದ ಸಖತ್ ನಿದ್ದೆ. ಎಷ್ಟೊತ್ತಿಗೆದ್ರಮ್ಮ?
ಅಯ್ಯೋ, ನಾನು 2 ಗಂಟೆಗೆ ಎದ್ದೆ.
ಸುಳ್ಳು ಹೇಳ್ಬೇಡ, ಇನ್ನೂ ಜಾಸ್ತಿ.
ಅಡುಗೆ ಮಾಡಬೇಕಾಗಿತ್ತಲ್ಲ, 2 ಗಂಟೆಗೆ ಎದ್ದೆ.
ಹಾಂ, ವೆರಿ ಗುಡ್.
ಮಂಜಕ್ಕನ 4 ಗಂಟೆವರೆಗೂ ನಿದ್ದೆ ಮಾಡಿದೆ.
ಇಬ್ಬರು ಸಾವಿರ ಯಾರು ಇಲ್ಲ ಅಂದ್ಬಿಟ್ಟು ಚೆನ್ನಾಗಿ ನಿದ್ದೆ. ನಾವು ಬರೋ ಕಾರಲ್ಲಿ ಮಲ್ಕೊಂಡೇ ಬಂದಿದ್ದು, ನಿದ್ದೆಗಿರೋಕ್ಕೆ ಆಗಿಲ್ಲ. ಆಮೇಲೆ ಬಂದು ಡಿಮಾರ್ಟ್ಗೆ ಹೋಗಿ ಅಲ್ಲಿ ಶಾಪಿಂಗ್ ಮಾಕ್ಸ್ ಮಾಡಿಕೊಂಡು ಆಮೇಲೆ ಬಂದಿದ್ದು.
ಮತ್ತೆ ಕಾಫಿ ಟೀ ಏನು ಬೇಡ.
ಹೋಗ್ಬಿಟ್ಟು ಅಲ್ಲಿ ಪಲಾವ್ ಮಾಡಿಬಿಟ್ಟು, ಶಾವಿಗೆ ಪಾಯಸ ಮಾಡಿಬಿಟ್ಟು, ಶಾವಿಗೆ ಅಲ್ಲ ಸಬ್ಬಕ್ಕಿ ಪಾಯಸ ಮಾಡಿಬಿಟ್ಟು ಬಂದಿದ್ದು.
ನೋಡಿ, ಹಿಂಗೆ ಅವ್ರ ಕಮಿಟಿ ಮನೆ.
ಟೀ ಬಾ ಬಾ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನೋಡಿ ಇಲ್ಲಿ ನೋಡಿ, ಸ್ಟವ್ ಆಫ್ ಮಾಡ್ದಿರ ಬಂದಲ್ಲಿ ಕುತ್ಕೊಂಡ್ಬಿಟ್ಟವ್ರೆ. ಎಷ್ಟು ಸ್ಟವ್ ಆನ್ ಮಾಡಿರೋದೇ ಮರ್ತೋಗ್ಬಿಟ್ಟವ್ರೆ ಹೆಂಗೆ. ಫ್ರೆಂಡ್ಸ್ ನೋಡಿ, ನಮ್ಮ ಮನ್ವಿತಾ ಬರ್ಡೇಗೆ ಫುಲ್ ರೆಡಿ ಆಗಿಬಿಟ್ಟಿದ್ದಾಳೆ, ಫುಲ್ ಮಿಂಚ್ತಾ ಇದ್ದಾಳೆ.
ನಂದು ನಮ್ಮ ಪಾಪದೊಂದು ಫೋಟೋ ತೆಗಿಯಮ್ಮ.
ಮನ್ವಿತಾ, ಮನ್ವಿತಾ ಫುಲ್ ರೆಡಿನಾ? ಅಕ್ಕ ಬರ್ಡೇ, ಯಾರ್ದು ಬರ್ಡೇ?
ಸೂಪರ್, ಡನ್ ಡನ್.
ಚಿನಿ, ಯಾರ್ದು ಬರ್ಡೇ?
ಪೂರ್ವಿ ಅಕ್ಕ.
ಹೇಳು.
ಅಕ್ಕ ಅಕ್ಕದ ಮತ್ ನೀನ್ ರೆಡಿ ಆಗ್ಬಿಟ್ಟಿದ್ಯಾ ಅಕ್ಕ ಬರ್ಡೇಗೆ ನೋಡಿ.
ಕ್ಲೋಸ್ ಅಪ್ ಅಲ್ಲಿ
ವಾವ್ ಚಿನ್ನಿ, ಹೋಗೋಣ ಬರ್ಡೇಗೆ, ರೆಡಿನಾ? ಹಾ ನಡಿ, ಬಾಯ್ ಏನು, ಬಾಯ್.
ಹೇಳು ಬಾಯ್ ಅಲ್ಲೇಳು.
ಇಲ್ಲಿ ಇಲ್ಲಿ ಇಲ್ಲೇ ಹೇಳು.
ಹೇಳು.
ಬಾಯ್.
ಬಾಯ್ ಅತ್ತೆಗೆ ಹೇಳು.
ಹಂಗೆ.
ಯಾರು ನಾನು? ನಾನು ಯಾರು? ಯಾರು ನಾನು ಹೇಳು?
ಯಾರು ಹೇಳು?
ಯಾರು ಚಿನ್ನಿ?
ಅತ್ತೆ ಅನ್ನ.
ಚಿನ್ನಿ ಯಾರು ಹೇಳಿ ನಾನು?
ಅತ್ತೆ ಕತ್ತೆ.
ನೋಡಿ ನೋಡಿ ಏನಂತ ಇದ್ದಾಳೆ.
ನಾನೇನಾಗ್ಬೇಕು?
ನೀನು ಅದೇ.
ಕತ್ತೆ ಆಗ್ಬೇಡ ಅಮ್ಮ, ಮತ್ತೆ ಅತ್ತೆ ಅಂತಾನೆ ಅವನು.
<laughs> ನೋಡಿ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾಳೆ. Okay ready
ready.
ನಮ್ಮ ಚಿನ್ನಿ ಬರ್ಡೇಗೆ ಎಲ್ಲರೂ ರೆಡಿ ಕಾಯ್ತಾ ಇದ್ದಾರೆ. ನಡೀರಿ, ಹೋಗೋಣ ನಡಿ, ಹೋಗೋಣ.
ಚಿನ್ನಿ.
ಆಡು.
ಇಲ್ಲ, ಅಲ್ಲೇ ನಿಂತ್ಕೊಂಡು ನಾನು ಕೊಡ್ತೀನಿ ನೀನು ಸುಮ್ಮನೆ.
ಹಾ ಕಂಕ್ಲಲ್ಲಿ ಇಟ್ಕೋ.
ಒಂದೊಂದು ಹೊಡ್ಬಿಡ್ರಿ.
ಈ ಕಡೆ ನೋಡು.
ಹೊಡೀರಿ, ಹೊಡೀರಿ, ಬೇಗ ಫಾಸ್ಟ್. ಆಗಲ್ಲ ಅವ್ಳ ಕೈಲಿ.
ಅಯ್ಯೋ ಭದ್ರಮ್ಮ.
ಆಯ್ತಾ?
ಅದು ಲೂಸ್ ಐತೆ, ಗಂಟಾಕು ಮಮತಾ, ಅಲ್ಲಿ ಕೆಳಗಡೆ ಅಲ್ಲಿ ಗಂಟಾಕು ಹೋಗಿ. ಸರಿ, ಹಂಗೆ ಹಿಡ್ದು ನಿಂತ್ಕೋ.
ಆ ಕಣ್ಣು ಒಂಥರ ಬಿಡ್ತೀಯಲ್ಲ ಬಂಗಾರ, ಹೆಂಗ್ ಬಿಡ ನೋಡೋಣ.
ಇಲ್ಲಿ
ಸ್ಮೈಲ್ ಮಾಡು.
ಮಾಡಲ್ಲ.
ಹಂಗೆ.
ಅದ್ ಮುಟ್ಬೇಡ.
ಬೇಬಿ ಬೇಬಿ.
ಅದೇ ಹಾಕೋ.
ಹಾಯ್ ಹಾಯ್ ಅಣ್ಣ.
ಅಯ್ಯಪ್ಪ, ಇದು ಹಿಡ್ಕೊಂತೈತೆ, ಹಾಯ್ ಮಾಡು. ಬಾಯ್ ಅಂತ ಹೇಳು. ಪ್ರಸಾದ ಅಲ್ಲೇ ಅವ್ರೆ ಪ್ರಸಾದ ಕೊಡ್ತಾರೆ. ನೀನೊಂದ್ ಹಾಕೋ. ಅಲ್ಲೈತೆ ನೋಡು, ನೀನೊಂದ್ ಹಾಕೋ ಅಲ್ಲಿ ಟೋಪಿ.
ಹಂಗೆ ಇರ್ಲಿ ಬಿಡು, ಜಡೆ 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 ಇರ್ಲಿ, ಹಂಗೆ ಇರ್ಲಿ.
ಕೂದಲೆಲ್ಲ ಇದ್ ಮಾಡ್ಕೊಂತೀಯ.
ಅಯ್ಯೋ.
ಪರವಾಗಿಲ್ಲ, ಇರು, ಆಮೇಲೆ ಹಾಕೊಳ್ಳಿ.
ಇರು, ಇನ್ನು ಆಮೇಲೆ ತಲೆ ಕಟ್ಸ್ಕೊಂಡ್ಬಿಡ್ತೀಯ.
ಫೋಟೋಲ.
ಕೋತಿ ಗೌತಮ್ ದೊಡ್ಡ ಮಾಮ.
ದೊಡ್ಡ ಮಾಮನ್ಗೆ ಎಷ್ಟು ಕೊಡ್ತೀಯ?
ಸ್ವಲ್ಪ ಅಂತೆ.
ನಮ್ಗೆ ಯಾಕೆ ಹೊಡಿತೀಯ ಸುಮ್ನೆ?
ನಮ್ಮ ವಿನೋದ್ ಅವ್ರು ಲೇಟಾಗಿ ಬಂದವ್ರೆ.
ಲೇಟಾಗಿ ಅಂದ್ರೆ ಕೆಲಸ ಕೊಟ್ಟಿದ್ರಲ್ಲ.
ಯಾರು?
ಮೂರ್ತಿ.
ಏನು ಕೆಲಸ ಕೊಟ್ಟಿದ್ದ?
ಏನೋ ತಗೊಂಬಂದ.
ಏನು ತಗೊಬಂದೆ?
ಬಿಟ್ಟಿದ್ದ. ತಿರ್ಗಾ ಹಿಂದೆ ಹೋಗಿ.
ಅದು ಪಿನ್ಮ ತಿನ್ರ, ಏ ತಿನ್ರ ಪಿನ್ ಮಕ್ಳೇ ರಾ. ಶಶಿ.
ನ್ಯಾಯಮ ఇది.
ಶಶಿ, ಇವಾಗ ಹೇಳ್ರಿ, ಚೆನ್ನಾಗೈತಾ? ಸುಳ್ಳು ಹೇಳ್ಬಾರ್ದು, ಚೆನ್ನಾಗಿ ಕರೆಕ್ಟಾಗಿ ಹೇಳ್ರಿ. ಪಿನ್ಮ ಅಜ್ಜಿ ರಂಡ ತಿನ್ರಂಡ ಅಟ್ಲೆ. ಆಯ್ತಾ? ಹ್ಞೂ ಮಾ ಬಾಯ್ ಎಲ್ಲರಿಗೂ ಬಾಯ್, ನಾವು ಹೋಗ್ತೀವಿ, ಬಾಯ್ ಬಾಯ್. ಮನ್ವಿತಾ, ಇಲ್ಲಿ ನೋಡು, ಬಾಯ್ ಹೇಳು, ಬಾಯ್. ನೂರಾವಲ್ನಾ ರಾ ಪೋದಾಮ್ರಾ. ಅವಳು ಬರ್ಬೇಕಂತೆ ಮನ್ವಿತಾ.
ಫ್ರೆಂಡ್ಸ್, ಈಗ ನಾವು ನಮ್ಮ ಚಿನ್ನಿ ಬರ್ಡೇ ಪಾರ್ಟಿ ಮುಗಿಸ್ಕೊಂಡು ಊರಿಗೆ ಹೋಗ್ತಾ ಇದ್ದೀವಿ. ರಾತ್ರಿ 10:30ಗೇನೋ ನಾವು ಬಿಟ್ಟಿದ್ದು, 11:30 ಅಷ್ಟರಲ್ಲಿ ನಾವು ಊರಿಗೆ ಬಂದ್ವಿ ಬ್ಯಾಂಗ್ಳೂರಿಗೆ. ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.